ಈ ಮೂರು ಕೂಡ ಯಾವುದೇ ವಯಸ್ಸಿನಲ್ಲೂ ಕೂಡ ಆಗ್ಬೋದು, ಯಾವ ವಯಸ್ಸಿನಲ್ಲೂ ಕೂಡ ಈ ಮೂರು ಆಗ್ಬೋದು. ಈ ಮೂರು ಕೂಡ ಕೊನೆಗೆ ಎಂಡಾಗದೆ ಸಾವಿನಲ್ಲಿ. ಆ ಸಾವು ದಿಢೀರಂತ ಬರಬಾರ್ದು ಅಂತಂದರೆ ಈ ಮೂರು ಆಗದ ಹಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ. ನಮಸ್ಕಾರ, ನಾನು Dr Vijayalakshmi Balekundri. ಇತ್ತೀಚಿನ ದಿನದಲ್ಲಿ ಎಲ್ಲರೂ ಹೃದಯದ ಬಗ್ಗೆ ಹೆಚ್ಚೆಚ್ಚು ಆಲೋಚನೆ ಮಾಡ್ತಾ ಇದ್ದಾರೆ. ಒಂದು ಕಾಲಕ್ಕೆ ಹೃದಯ ಅಂದರೆ ತನ್ನ ಪಾಡಿಗೆ ತಾನು ಮಿಡ್ಕೊಳ್ಳುತ್ತೆ, ಅದಕ್ಕೆ ಯಾಕೆ ಚಿಂತೆ ಮಾಡೋದಂತ ಅದರ ಕಡೆ ಗಮನನೇ ಕೊಡ್ತಾ ಇರಲಿಲ್ಲ. ಯಾವಾಗ ಇದ್ದಕ್ಕಿದ್ದಂಗೆ ಹೃದಯದ ಮಿಡಿತ ನಿಂತು ಹೋಗಿ ಅವ್ರಿಗೆ ಹೃದಯ ಸ್ತಂಭನ ಆಗಿ ಕುಸಿದು ಬೀಳಕ್ಕೆ ಶುರು ಮಾಡಿದ್ರಲ್ಲ, ಆವಾಗ ಭಯ ಹುಟ್ಕೊಂಡ್ಬಿಡ್ತು. ಯಾವಾಗ ಚಿಕ್ಕ ವಯಸ್ಸಿನವ್ರಿಗೆ ಹೃದಯಾಘಾತ ಆಗಿ ಅವರು ಸಾವನ್ನಪ್ತಾ ಇದ್ದರು, ಆ್ಯಂಜಿಯೋಪ್ಲಾಸ್ಟಿ ಮಾಡೋಕ್ಕೆ ಶುರು ಮಾಡಿದ್ರಲ್ಲ, ಆವಾಗ ಇನ್ನೂ ಭಯ ಆಗ್ತಾಯಿತ್ತು. ಅದರ ಜೊತೆಗೆ ಚಿಕ್ಕ ವಯಸ್ಸಿನಲ್ಲೇ Heart Failure ಆಗಿ ಹೃದಯ ನಿಷ್ಕ್ರಿಯ ಆಗೋದು ಕೂಡ ಇವತ್ತಿನ ದಿನದಲ್ಲಿ ಹೆಚ್ಚಾಗ್ತಾ ಇದೆ. ಹೃದಯ ಸ್ತಂಭನ ಅಂತಂದರೆ ಹೃದಯದ ಮಿಡಿತ ನಿಂತು ಹೋಗಿ ಅದು ನಿಲ್ಲೋದಕ್ಕೆ Cardiac Arrest ಅಂತೀವಿ. ಇದು ಕಾರಣ ಹಲವು. ಅದರಲ್ಲಿ ಕಂಡಕ್ಟಿಂಗ್ ಸಿಸ್ಟಮ್ ಅಂದರೆ ಯಾವಾಗ ಈ ಮಿಡಿತವನ್ನು ಕಂಡಕ್ಟ್ ಮಾಡುವಂಥದ್ದು ವೈರಿಂಗ್ ಒಳಗಡೆಗಿರುತ್ತಲ್ಲ, ಅದರಲ್ಲಿ ತೊಂದರೆ ಆದಾಗ, ಜೋರಾಗಿ ನಾಯ್ಸ್ ಕೇಳಿದಾಗ, ನಾಯ್ಸ್ ಪೊಲ್ಯೂಷನ್ ಆದಾಗ ಈ ಹೃದಯ ಸ್ತಂಭನ ಆಗತ್ತೆ. ಒಳಗಡೆಗೆ ಸ್ಕಾರಿಂಗ್ ಆದಾಗ ಕೂಡ ಆಗ್ಬೋದು. ಎರಡನೇದು Heart Attack. ಯಾರಲ್ಲಿ ಜಿಡ್ಡು ಶೇಖರಣೆ ರಕ್ತನಾಳದ ಒಳಗಡೆಗಾಗುತ್ತೋ ಅದು 70% ಬ್ಲಾಕ್ ಆದಾಗ ಅಲ್ಲಿವರೆಗೂ ಏನೂ ತೊಂದರೆ ಇರಲ್ಲ. 70ಕ್ಕಿಂತ ಹೆಚ್ಚಾದಾಗ, ನಡೆದಾಗ, ಏರಿ ಹತ್ತಿದಾಗ ಎದೆ ನೋವು ಬರೋಕ್ಕೆ ಶುರು ಆಗುತ್ತೆ. ಎದೆ ಭಾರ ಆದಂಗಾಗಿ ಎದೆ ಡಬಡಬ ಅಂತ ಭಯ ಆಡ್ಕೊಳ್ಳುತ್ತೆ, ಮೈ ಬೆವರುತ್ತೆ, ಕೂತ್ಕೊಂಡು ರೆಸ್ಟ್ ತೊಗೊಳ್ತಾ ಇದ್ದಂಗೆ ಪೂರ್ತಿ ರಿಕವರ್ ಆಗಿ ಹೋಗ್ಬಿಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಮರೆತು ಬಿಡ್ತಾರೆ. ಯಾವಾಗ 100% ಬ್ಲಾಕ್ ಆಗುತ್ತಲ್ಲ ಆವಾಗ ಓಡೋಡ್ಕೊಂಡು ಆಸ್ಪತ್ರೆಗೆ ಬರ್ತಾರೆ. ಆವಾಗ ಎಲ್ಲಿ ಬ್ಲಾಕ್ ಆಗಿದೆ ಅಂತ ಆ್ಯಂಜಿಯೋಗ್ರಾಮ್ ಮಾಡಿ ನೋಡಿ, ಅದನ್ನ ಬಲೂನ್ ಹಾಕಿ ಓಪನ್ ಮಾಡಿ, ಇಲ್ಲ ಮಲ್ಟಿಪಲ್ ಬ್ಲಾಕ್ ಇದ್ದರೆ ಬೈಪಾಸ್ ಮಾಡ್ತೀವಿ. ಇನ್ನು Heart Failure ಅಂತಂದರೆ ಹೃದಯ ನಿಷ್ಕ್ರಿಯ ಆಗೋದು. Heart ಚೆನ್ನಾಗಿ ಪಂಪ್ ಮಾಡಬೇಕು. ಒಂದು ಸಲ ಪಂಪ್ ಮಾಡಿದರೆ ಅದರಿಂದ ಹೊರಹೊಮ್ಮುವ ರಕ್ತ 60,000 ಮೈಲಿ ರಕ್ತನಾಳಗಳಲ್ಲಿ ಹೋಗಬೇಕು. ಶರೀರದಲ್ಲಿರುವಂಥ 60 ಟ್ರಿಲಿಯನ್ ಜೀವಕಣಗಳಿಗೆ ಪ್ರಾಣವಾಯು ಪೋಷಣೆಯನ್ನು ಕೊಡಬೇಕು. ಆದರೆ ಯಾವಾಗ ಆ ಪಂಪಿಂಗ್ ಕೆಪಾಸಿಟಿ ಕಳ್ಕೊಂಡ್ಬಿಡುತ್ತಲ್ಲ, ಆವಾಗ Heart ಬ್ಲಡ್ ಪಂಪ್ನ ಮಾಡೋಕ್ಕಾಗೋದಿಲ್ಲ. ಆವಾಗ ಆ ವ್ಯಕ್ತಿ ಅಯ್ಯೋ ಸುಸ್ತು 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 ಅಂತಾರೆ. ಕೈಕಾಲು ಊತ ಬರುತ್ತೆ, ಮುಖ ಊತ ಬರುತ್ತೆ, ಏದುಸ್ರು ಮೇಲ್ಮೇಲೆ ಬರುತ್ತೆ, ಮಲ್ಗಕ್ಕಾಗೋದಿಲ್ಲ, ಏಳೋಕ್ಕಾಗೋದಿಲ್ಲ. ಈ ಥರ ಆಗೋದಕ್ಕೆ Heart Failure ಅಂತೀವಿ. ಈ Heart Failure ಆದ ವ್ಯಕ್ತಿಗೆ ಔಷಧಿಗಳು ಈಗ ಬಂದಿದೆ, ಫ್ಯಾಂಟಾಸ್ಟಿಕ್ ಫೋರ್ ಅಂತ. ಆ ಔಷಧಿಗಳಿಂದ Heart Failure ಆಗೋದನ್ನು ಪ್ರಿವೆಂಟ್ ಮಾಡ್ಬೋದು. ಅಕಸ್ಮಾತ್ ಇದ್ದರೆ ಅವರು ಕೊನೆಗೆ ಕಾರ್ಡಿಯಾಕ್ ಟ್ರಾನ್ಸ್ಪ್ಲಾಂಟ್ ಅಂದರೆ ಹಾರ್ಟನ್ನು ತೆಗೆದು ಬೇರೆಯವರ ಹೃದಯವನ್ನು ಕಸಿ ಕಟ್ಟಿದಾಗ ಮಾತ್ರ ಅವರು ಬದುಕಕ್ಕಾಗತ್ತೆ, ಇಲ್ಲಂದರೆ ಬದುಕಕ್ಕಾಗಲ್ಲ. ಅಂದರೆ Cardiac Arrest, ಹೃದಯ ಸ್ತಂಭನ ಅಂದರೆ ದಿಢೀರಂತೆ ತಕ್ಷಣಕ್ಕೆ ಅಲ್ಲೇ ಕುಸಿದು ಬೀಳ್ತಾರೆ. Heart Attack ಅಂದರೆ ಎದೆನೋವು ಬರ್ತಾನೇ ಇರುತ್ತೆ, ಆಮೇಲೆ ಒಂದಿನ ಜಾಸ್ತಿ ಆದಾಗ ಆಸ್ಪತ್ರೆಗೆ ಬಂದು ಆ್ಯಂಜಿಯೋಪ್ಲಾಸ್ಟಿ, ಬೈಪಾಸ್ ಸರ್ಜರಿ ಮಾಡಿಸ್ಕೊತಾರೆ. Heart Failure ಅಂದರೆ ಇಡೀ ಹೃದಯದ ಮಾಂಸಖಂಡ ಅದು ನಿಷ್ಕ್ರಿಯಗೊಂಡು ಅದಕ್ಕೆ ಪಂಪಿಂಗ್ ಕೆಪಾಸಿಟಿ ಕಳ್ಕೊಂಡಾಗ ಅದಕ್ಕೆ Heart Failure ಅಥವಾ ಹೃದಯ ನಿಷ್ಕ್ರಿಯತೆ ಅಂತ ಹೇಳ್ತೀವಿ. ಅದಕ್ಕೆ ಟ್ರೀಟ್ಮೆಂಟು ಬರೀ ಔಷಧಿ, ಔಷಧಿ ಸಾಕಾಗದೆ ಇದ್ದಾಗ ಕೊನೆಗೆ ಅವರು ಟ್ರಾನ್ಸ್ಪ್ಲಾಂಟಿಗೆ ಹೋಗಬೇಕಾಗತ್ತೆ. ಈ ಮೂರು ಕೂಡ ಯಾವುದೇ ವಯಸ್ಸಿನಲ್ಲೂ ಕೂಡ ಆಗ್ಬೋದು, ಯಾವ ವಯಸ್ಸಿನಲ್ಲೂ ಕೂಡ ಈ ಮೂರು ಆಗ್ಬೋದು. ಈ ಮೂರು ಕೂಡ ಕೊನೆಗೆ ಎಂಡಾಗದೆ ಸಾವಿನಲ್ಲಿ. ಆ ಸಾವು ದಿಢೀರಂತ ಬರಬಾರ್ದು ಅಂತಂದರೆ ಈ ಮೂರು ಆಗದಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ.